ಹಾಯ್ ಎಲ್ರಿಗೂ ನಮಸ್ಕಾರ. ರಥಸಪ್ತಮಿ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಅಶ್ವಿನಿ ಮಾತಾಡ್ತಾ ಇರೋದು. ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಎಣ್ಣೆಗಾಯಿ ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಾಗಿರೋ ಸಾಮಗ್ರಿಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರಥಸಪ್ತಮಿ ದಿನ ಸ್ವಲ್ಪ ಸ್ವೀಟ್ ಕೂಡ ಮಾಡಬೇಕು ಅಂತ ತಯಾರು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಫಸ್ಟು ಎಣ್ಣೆಗಾಯಿ ಹೀರೆಕಾಯಿ ಪಲ್ಯಗೆ ಏನೇನು ಪದಾರ್ಥಗಳು ಬೇಕೋ ಅವನ್ನೆಲ್ಲ ರೆಡಿ ಮಾಡಿಕೊಂಡು ಹುರಿತಾ ಇದ್ದೀನಿ. ಏನಪ್ಪ ಅಂತಂದರೆ ಮೊದಲಿಗೆ ಶೇಂಗಾ ಕಾಳು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬಾಡಿಸಿ ಅದನ್ನು ಹುರ್ಕೋತಾ ಇದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಒಂದು ಸಣ್ಣ ಮೀಡಿಯಮ್ ಆಗಿರುವಂಥ ಈರುಳ್ಳಿ, ಹಾಗೆ ಕರಿಬೇವು, ಸ್ವಲ್ಪ ಟೊಮೆಟೊ ಎಲ್ಲನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಎಲ್ಲ ಫ್ರೈ ಮಾಡಿ ಅದು ತಣ್ಣಗಾಗಬೇಕು, ಅಲ್ಲಿವರೆಗೂ ಪಕ್ಕದಲ್ಲಿ ಇಟ್ಕೋಬೇಕು ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಬೇಕಲ್ಲ. ಹಾಗೆಯೇ ನೆಕ್ಸ್ಟ್ ಏನಪ್ಪ ಅಂತಂದರೆ ಕೇಸರಿ ಬಾತ್ ಮಾಡಬೇಕು ಅಂತ ಒಂದು ಸಣ್ಣ ಕಪ್ಪಲ್ಲಿ ಒಂದು ಸ್ವಲ್ಪ ಮಾಡಿದರೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ಕೇಸರಿ ಬಾತ್ ಮಾಡೋಕ್ಕನ್ನ ತಯಾರು ಮಾಡಿದ್ದೆ. ಕೇಸರಿ ಬಾತಿಗೆ ಮೇನ್ ಬೇಕಾಗಿರೋದು ಹಾಲು, ಸಕ್ಕರೆ, ತುಪ್ಪ ಇದೆ ಅಲ್ವಾ. ಹಾಗೆಯೇ ಸಕ್ಕರೆ ಕೂಡ ಹಾಕಿದೆ. ಮೀಡಿಯಮ್ ಶುಗರ್ ಆದರೆ ಸಾಕು ಅಂತ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡಿದೆ. ತುಪ್ಪ ಎಲ್ಲ ಸ್ವೀಟಿಗೂ ಬೇಕೇ ಬೇಕು, ಹಾಗಾಗಿ ತುಪ್ಪನ ನಾವು ಚೆನ್ನಾಗಿ ಯೂಸ್ ಮಾಡಿ ಮಾಡ್ತೀವಿ. ಸ್ವಲ್ಪ ಹಾಲು, ಹಾಗೆ ಸ್ವಲ್ಪ ಫುಡ್ ಕಲರ್ ಕೂಡ ಹಾಕ್ಕೊಂಡು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಫುಡ್ ಕಲರ್ ಕೂಡ ಹಾಕ್ಬಿಟ್ರೆ ಚೆನ್ನಾಗಿರೋದು. ಫುಡ್ ಕಲರ್ ಕೂಡ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫುಡ್ ಕಲರ್ ಹಾಕಿದ್ರೇ ಸಖತ್ತಾಗಿ ಕಾಣುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಕೇಸರಿ ಬಾತ್ ಅನ್ನೋ ಆವಾಗ ಹೆಸರು ಅದಕ್ಕೆ ಮ್ಯಾಚ್ ಆಗುತ್ತೆ ಕೂಡ ಅನ್ಕೋಬೋದು. ಎಲ್ಲ ಹಾಕೊಂಡ ನಂತರ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ಕೈ ಬಿಟ್ಟರೆ ಗಂಟಾಗ್ಬಿಡುತ್ತೆ. ಗಂಟ ಸಣ್ಣ ರವೆ ಇರುತ್ತಲ್ಲ, ಹಾಗಾಗಿ ಗಂಟಾಗುತ್ತೆ ಅಂತ ಕೈ ಅದರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು. ಒಂದು ಏಲಕ್ಕಿ, ಆಮೇಲೆ ಒಂದೆರಡು ಲವಂಗನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಹಾಕಿಬಿಟ್ಟು ಘಮ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಗಂಟಾಗದೇ ಇರೋ ಹಾಗೆ ಸ್ವಲ್ಪ ಗಟ್ಟಿ ಬರಬೇಕು. ಅಲ್ಲಿವರೆಗೂ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಇವಾಗ ಸ್ವಲ್ಪ ಆದ ತಕ್ಷಣ ಅದನ್ನು ಮುಚ್ಚಿಬಿಟ್ಟು ಸ್ವಲ್ಪ ಪಕ್ಕಕ್ಕಿಡೋಣ. ಇವಾಗ ಮಸಾಲೆ ಎಲ್ಲ ಹುರ್ಕೊಂಡಿರೋದನ್ನು ಏನು ಮಾಡಬೇಕು ಅಂತಂದರೆ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ತಣ್ಣಗಾಗಿದೆ ಅಲ್ವಾ, ಈಗ ಸ್ವಲ್ಪ ಕೊತ್ತಂಬರಿ ಅದಕ್ಕೆ ಹಾಕೊಂಡ್ಬಿಟ್ಟು ಇವಾಗ ಮಿಕ್ಸಿಗೆ ಹಾಕೊಂಬರೋಣ. ನಂತರ ಏನಪ್ಪ ಅಂತಂದರೆ ಒಂದು ಸಣ್ಣ ಕುಕ್ಕರ್ ಇಟ್ಕೊಂಡ್ಬಿಟ್ಟು, ಯಾಕಪ್ಪ ಅಂದರೆ ಕುಕ್ಕರಲ್ಲಿ ಒಂದು ವಿಸಿಲ್ ಆದರೆ ಪಲ್ಯ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಆಯಿಲ್ ಕಾದ ತಕ್ಷಣ ಸ್ವಲ್ಪ ಜೀರಿಗೆ ಸಾಸಿವೆನ ಎಣ್ಣೆ ಕಾದಿದ ಹಾಗೆ ನೋಡ್ಕೊಳ್ಳೋಕೆ ಚಟಪಟ ಅನ್ಬೇಕು, ಅಂದರೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಯಾವುದೇ ಒಗ್ಗರಣೆ ಕೊಡಬೇಕಾದ್ರೂ ಅದು ಬೇಕೇನೋ ಅನಿಸುತ್ತೆ ನಮಗೆ, ಅದು ಹಾಗೆ ರೂಢಿ ಬಂದುಬಿಟ್ಟಿದೆ, ಅದನ್ನೇ ನಾವು ಯೂಸ್ ಮಾಡ್ತೀವಿ. ಹಾಗೆ ಸ್ವಲ್ಪ ಈರುಳ್ಳಿನ ಮಿಕ್ಸ್ ಮಾಡಬೇಕು.
ಈರುಳ್ಳಿ ಕೂಡ ಕೆಂಪಗಾಗೋ ಹಾಗೆ ಬಾಡಿಸ್ಕೋಬೇಕು. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಹೀರೆಕಾಯಿನ ಕೂಡ ಆಯಿಲಲ್ಲಿ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಕೂಡ ಹಾಕಬೇಕು. ಖಾರ ಸ್ವಲ್ಪ ಹೆಚ್ಚು ಕಡಿಮೆ ನಮ್ಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು. ಖಾರ ಸ್ವಲ್ಪ ಜಾಸ್ತಿ ತಿನ್ನೋರಾದರೆ ನಡೆಯುತ್ತೆ, ಸ್ವಲ್ಪ ಕಡಿಮೆ ನಾವು ಚ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ನಾವು ಸ್ವಲ್ಪ ಖಾರನ ಕಡಿಮೆ ಹಾಕಿದ್ದೀನಿ. ಸ್ವಲ್ಪ ಹಳದಿ ಪೌಡ್ರ್ ಹಾಕಿಬಿಟ್ಟು ಎಲ್ಲನೂ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿಬಿಟ್ಟು ನೋಡ್ತಾ ಇರ್ಬೋದು. ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡು ಮಿಕ್ಸ್ ಒಂದು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಂತರ ಉಳಿದಿರೋ ಮಸಾಲೆ ಎಲ್ಲ ಹಾಕಬೇಕು. ಅದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ರುಬ್ಬಿರೋ ಮಸಾಲೆನ ಅದರಲ್ಲಿ ಹಾಕ್ತಾಯಿದ್ದೀನಿ. ಅದು ಹಾಕಿದ ನಂತರ ಇನ್ನು ಸ್ವಲ್ಪ ಅದು ಉಳಿದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಅದು ಗ್ರೇವಿ ಚೆನ್ನಾಗಿ ಬರಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಮನೆಯಲ್ಲಿ ತಯಾರು ಮಾಡ್ಕೊಂಡಿದ್ದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮನೇಲೇ ತಯಾರು ಮಾಡ್ಕೋತೀನಿ ನಾನು. ಹಾಗೆಯೇ ನಿಮಗೂ ಒಂದು ಸಲ ತೋರಿಸ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಅದಾದ ನಂತರ ಕ್ಲೋ ಒಂದು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಒಂದು ಸಿಟಿ ಆಗಬೇಕು. ಒಂದು ಸಿಟಿ ಆದರೆ ಸಾಕು. ನಂತರ ಏನಪ್ಪ ಅಂದರೆ ನನ್ನ ಮಗ ಪೂಜೆ ಎಲ್ಲ ತಯಾರು ಮಾಡ್ಕೊಂಡಿದ್ದ. ಎಡೆಗು ದೇವ್ರಿಗೆ ಪ್ರಸಾದನ ತೋರಿಸ್ಬಿಟ್ಟು ಆಮೇಲೆ ತಾನು ಪ್ರಸಾದ ತಿಂದು ರೆಡಿ ಆಗೋಣ, ಟೈಮ್ ಆಗ್ತಾಯಿದೆ ಅಮ್ಮ ಸ್ಕೂಲ್ಗೆ ಅಂತ ಅವರು ಕೂಡ ರೆಡಿ ಆಗ್ತಾಯಿದ್ರು. ಹಾಗಾಗಿ ಅವ್ರು ತೋರ್ಸ ಆದ್ಯ ಮತ್ತು ರಿಷಬ್ ಇಬ್ಬರು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು, ರಥಸಪ್ತಮಿ ಹಬ್ಬ ಇರೋದ್ರಿಂದ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ರೆಡಿ ಆಗೋಣ ಅಂತ ಚಿನ್ನು ಮತ್ತು ಚಿನ್ನಿ ಇಬ್ಬರು ರೆಡಿ ಆಗ್ತಾ ಇದ್ದಾರೆ. ಹಾಗೇನೆ ಪ್ರಸಾದ ತಿಂದ್ಬಿಟ್ಟು ರೆಡಿ ಆಗ್ತೀಯಮ್ಮ ನಾವು ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ನಾನು ಮತ್ತೆ ಉಳಿದಿರೋ ಕೆಲಸನ ಮಾಡಿಕೊಂಡು ಹೋಗ್ತಾ ಇದ್ದೆ. ಅವನು ತಂಗಿಗೆ ಗಂಧ ಅದು ಹಚ್ಚೋಣ ಅಂತ ಹಚ್ತಾ ಇದ್ದ. ಇವಾಗ ನೋಡೋಣ ನಾವು ಪಲ್ಯ ಹೇಗಾಗಿದೆ ಅಂತ ನೋಡ್ಬೋದು. ಒಂದೇ ಸಿಟಿ ಹಾಕ್ಸಿದ್ದು ನಾನು, ತುಂಬಾ ಸೂಪರಾಗಿ ಕಾಣ್ತಾ ಇದೆ, ಚೆನ್ನಾಗಿ ಬಂದಿದೆ, ಗ್ರೇವಿ ಕೂಡ ಚೆನ್ನಾಗಿ ಬಂದಿದೆ. ನಮ್ಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅಂತ ಅನಿಸುತ್ತೆ. ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ, ಹಾಗಾಗಿ ಚೆನ್ನಾಗಿ ಬರುತ್ತೆ ಈ ಥರ ಅಂತ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದು. ನೋಡ್ತಾ ಇರ್ಬೋದು. ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಕಾಣಿಸ್ತಾ ಇದೆ. ಚಪಾತಿ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ದೋಸೆ ಜೊತೆ ಆಗಲಿ ಚೆನ್ನಾಗಿರುತ್ತೆ. ಅನ್ನ ಜೊತೆ ಅದನ್ನು ಸೂಪರಾಗಿರುತ್ತೆ ತಿನ್ನೋಕ್ಕೆ. ಭಾಳ ತೆಳುವಾದರೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೆ ನಾನು. ಹಾಗೆಯೇ ಈ ಹೊಸದಾಗಿನ ಚಾನಲನ್ನು ಅದು ಮಾಡ್ತಾ ಇರೋದ್ರಿಂದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಮ್ಗೆ ದಯವಿಟ್ಟು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಮಾಡ್ತಾ ಇದ್ದೀನಿ. ಅವ್ರಿಗೂ ಕೂಡ ಚಪಾತಿನೇ ಪಲ್ ಹೀರೆಕಾಯಿ ಪಲ್ಯನೇ ಕಟ್ತಾ ಇದ್ದೀನಿ. ಅದೇ ನೋಡ್ತಾ ಇರ್ಬೋದು, ಟಿಫಿನ್ ಬೇಗ ಕಟ್ಕೊಡಮ್ಮ ಟೈಮ್ ಆಗುತ್ತೆ ಅಂತ ಸ್ಕೂಲ್ಗೆ ಹೋಗೋಕ್ಕೆ ಹೇಳ್ತಾ ಇದ್ಲು. ಹಾಗೆಯೇ ಅವರಿಬ್ಬರಿಗೂ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಕಟ್ಟಿ ಆಮೇಲೆ ಇವತ್ತಿನ ಪೂಜಾ ರಥಸಪ್ತಮಿ ಪೂಜಾ ಮುಗಿಸ್ಕೊಂಡು ಎಲ್ಲ ನಾನು ಪೂಜೆ ಎಲ್ಲ ಮುಗಿಸಿ ನಾಷ್ಟ ಮಾಡಿ ಊಟ ಮಾಡೋ ಹೊತ್ತಿಗೆ ಟೈಮ್ ಆಗಿ ಹೋಗಿತ್ತು. ಇವತ್ತಿನ ದಿನ ಹೇಗಿತ್ತು, ರಥಸಪ್ತಮಿ ಹಬ್ಬ ಹಬ್ಬನ ನೀವು ಹೇಗೆ ಆಚರಿಸ್ತೀರಾ ಅಂತ ಕಮೆಂಟಲ್ಲಿ ಹಾಕಿ. ನಾವು ಕೂಡ ಸಿಂಪಲ್ಲಾಗಿ ಆಚರಣೆ ಮಾಡಿದ್ವಿ ಅಂತ ಹೇಳ್ತೀವಿ. ನೀವೇ ವರ್ಷ ವರ್ಷ ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹಾಕಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆಯೇ ನಾನು ಟೇಸ್ಟ್ ಮಾಡಿ ನೋಡಬೇಕು. ಲಂಚ್ ಬಾಕ್ಸ್ ಅವ್ರದ್ದೆಲ್ಲ ರೆಡಿ ಮಾಡಿದೆ, ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ. ಇವಾಗ ನಾನು ಟೇಸ್ಟ್ ಮಾಡಿ ನೋಡಬೇಕು ಅಂತ ತಟ್ಟೆಗೆ ಹಾಕ್ಕೊಂಡಿದ್ನಲ್ಲ, ಅದನ್ನೇ ಇವಾಗ ಟೇಸ್ಟ್ ಮಾಡಿ ನೋಡಿ ನಿಮ್ಗೆ ಕೂಡ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ, ಹೇಗೆ ಬಂದಿದೆ, ಟೇಸ್ಟ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೋಡಿ. ಹ್ಞೂ ವಾವ್, ಸೂಪರ್. ನೀವು ನೋಡಿ ಮಾಡಿ. Thank you.